ನಮಸ್ತೆ ಸ್ನೇಹಿತರೆ, Vamana Trivikrama ಚಾನಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಈ ಜಗತ್ತಿನಲ್ಲಿ ವಿಜ್ಞಾನಕ್ಕೆ ನಿಲುಕದಂತಹ ಅನೇಕ ವಿಷಯಗಳಿವೆ. ಪ್ರತಿದಿನ ಈ ಭೂಮಿ ಮೇಲೆ ಸಾವಿರಾರು ಜನ ಹುಟ್ಟುತ್ತಾರೆ, ಹಾಗೆಯೇ ಸಾವಿರಾರು ಜನ ಸಾಯುತ್ತಾರೆ. ಜನಿಸಿದ ಪ್ರತಿಯೊಂದು ಜೀವಿಗಳು ಒಂದಲ್ಲ ಒಂದು ದಿನ ಮರಣ ಹೊಂದಲೇಬೇಕು. ಹುಟ್ಟು ಮತ್ತು ಸಾವು ಪ್ರಕೃತಿಯ ಸಹಜ ವಿದ್ಯಮಾನ ಆಗಿದ್ರೂ ಕೂಡ ಅನಾದಿ ಕಾಲದಿಂದ ಮನುಷ್ಯನಿಗೆ ಒಂದು ಪ್ರಶ್ನೆ ನಿರಂತರವಾಗಿ ಕಾಡುತ್ತಿರುತ್ತದೆ. ಆ ಪ್ರಶ್ನೆ ಏನಂದ್ರೆ, ತನ್ನ ಮರಣದ ನಂತರ ತನ್ನ ಆತ್ಮ ಏನಾಗುತ್ತದೆ, ಯಾವ ಲೋಕಕ್ಕೆ ಹೋಗುತ್ತದೆ? ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಿರುವಂತೆ ಸ್ವರ್ಗ, ನರಕ ಮುಂತಾದ ಲೋಕಗಳು ನಿಜವಾಗಿಯೂ ಇದೆಯಾ ಎಂಬ ಆಲೋಚನೆ ಜೀವನದಲ್ಲಿ ಒಂದು ಬಾರಿಯಾದರೂ ಕೂಡ ಬಂದಿರುತ್ತದೆ. ಈಗಿನ ಆಧುನಿಕ ಯುಗದಲ್ಲಿ ಮರಣದ ನಂತರ ಏನಾಗುತ್ತದೆ ಎಂದು ವಿಜ್ಞಾನಿಗಳು ಕೂಡ ಸಂಶೋಧನೆ ಮಾಡ್ತಿದ್ದಾರೆ. ಕೆಲವು ವಿಜ್ಞಾನಿಗಳು ದೇಹದಲ್ಲಿ ಆತ್ಮ ಇರುತ್ತದೆ ಎಂದು ವಾದಿಸಿದರೆ, ಇನ್ನು ಕೆಲವು ವಿಜ್ಞಾನಿಗಳು ಆತ್ಮ ಎನ್ನುವ ಸಿದ್ಧಾಂತವನ್ನೇ ಒಪ್ಪುವುದಿಲ್ಲ. ಒಬ್ಬ ಮನುಷ್ಯ ಬದುಕಿದ್ದಾಗಲೇ ಅವನ ದೇಹದಲ್ಲಿ ನಡೆಯುತ್ತಿರುವ ಕ್ರಿಯೆಗಳ ಬಗ್ಗೆ ಇನ್ನೂ ಪೂರ್ಣವಾಗಿ ತಿಳಿಯದ ವಿಜ್ಞಾನದಿಂದ ಮನುಷ್ಯನ ಮರಣದ ನಂತರ ನಡೆಯುವ ಘಟನೆಗಳ ಬಗ್ಗೆ ಉತ್ತರ ನಿರೀಕ್ಷಿಸುವುದು ಅಷ್ಟು ಸಮಂಜಸವಲ್ಲ. ಸ್ನೇಹಿತರೆ, ನಾನಿಲ್ಲಿ ವಿಜ್ಞಾನವನ್ನ, ವೈಚಾರಿಕತೆಯನ್ನ ಅಥವಾ ವೈಜ್ಞಾನಿಕ ಮನೋಭಾವವನ್ನು ವಿರೋಧಿಸ್ತಿಲ್ಲ. ವಿಜ್ಞಾನ ಮತ್ತು ತಂತ್ರಜ್ಞಾನದಿಂದ ಮನುಷ್ಯನಿಗೆ ಅನೇಕ ಲಾಭಗಳೂ ಆಗಿದೆ ಹಾಗೂ ಲಾಭಕ್ಕಿಂತ ನಷ್ಟ ಕೂಡ ಜಾಸ್ತಿನೇ ಆಗಿದೆ. ನಾನು ಇಲ್ಲಿ ವೈಜ್ಞಾನಿಕ ಸಂಶೋಧನೆಗಳ ಸೀಮಿತತೆಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಲ್ಲವನ್ನೂ ವೈಜ್ಞಾನಿಕ ಮನೋಭಾವದಿಂದ ನೋಡುವುದು ತಪ್ಪು. ಆದ್ರಿಂದ ನಾವು ಮರಣದ ನಂತರ ನಡೆಯುವ ಘಟನೆಗಳ ಬಗ್ಗೆ ತಿಳಿಯಬೇಕಾದರೆ ಧರ್ಮಗ್ರಂಥಗಳ ಆಧಾರದಿಂದಲೇ ತಿಳಿಯುವುದು ಅನಿವಾರ್ಯವಾಗಿದೆ. ಸನಾತನ ಹಿಂದೂ ಧರ್ಮದ ಪ್ರಮುಖ ಗ್ರಂಥವಾದ ಗರುಡ ಪುರಾಣದಲ್ಲಿ ಮನುಷ್ಯನ ಮರಣದ ಸಮಯದಲ್ಲಿ ಆತ್ಮ ದೇಹದಿಂದ ಹೊರಬಂದಾಗ ನಡೆಯುವ ಘಟನೆಗಳಿಂದ ಆರಂಭಿಸಿ ಆತ್ಮ ಒಂದು ವರ್ಷಗಳ ಕಾಲ ಯಮಮಾರ್ಗದಲ್ಲಿ ಪ್ರಯಾಣ ಮಾಡಿ ನಂತರ ಯಮಲೋಕವನ್ನು ಸೇರುವ ತನಕದ ಘಟನೆಗಳನ್ನು ವಿಸ್ತೃತವಾಗಿ ವಿವರಿಸಲಾಗಿದೆ. ವಿಜ್ಞಾನಕ್ಕೆ ನಿಲುಕದಂತಹ ಅನೇಕ ಅಚ್ಚರಿಯ ಸಂಗತಿಗಳನ್ನು ಗರುಡ ಪುರಾಣ ಉಲ್ಲೇಖಿಸಿದೆ. ಭಗವಾನ್ ವಿಷ್ಣುವಿನ ವಾಹನವಾದ ಗರುಡ ಮಹಾವಿಷ್ಣುವಿನ ಬಳಿ ಮನುಷ್ಯರ ಮರಣದ ಬಗ್ಗೆ, ಮರಣದ ನಂತರ ಮನುಷ್ಯ ಪಡೆಯುವ ಸ್ವರ್ಗ ಅಥವಾ ನರಕಲೋಕಗಳ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾನೆ. ಆ ಗರುಡನ ಎಲ್ಲ ಪ್ರಶ್ನೆಗಳಿಗೂ ಸರ್ವದೇವೋತ್ತಮನಾದ ಶ್ರೀಮನ್ನಾರಾಯಣ ಉತ್ತರಿಸುತ್ತಾನೆ. ಗರುಡನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವ ಮುಖಾಂತರ ಭಗವಂತ ಮನುಷ್ಯರಿಗೆ ಬರುವ ಸಾವಿನ ನಂತರದ ಆತ್ಮದ ಸ್ಥಿತಿಯ ಬಗ್ಗೆ ತಿಳಿಸಿದ್ದಾನೆ.
ಅನೇಕ ಜನರಿಗೆ ಗರುಡ ಪುರಾಣದ ಬಗ್ಗೆ ಭಯ ಮತ್ತು ತಪ್ಪು ಕಲ್ಪನೆ ಇದೆ. ಗರುಡ ಪುರಾಣವನ್ನು ಅಧ್ಯಯನ ಮಾಡಬಾರದು ಅನ್ನೋದು ತಪ್ಪು ಕಲ್ಪನೆ. ಗರುಡ ಪುರಾಣದಲ್ಲಿ ಎರಡು ವಿಭಾಗವಿದೆ. ಒಂದನೆಯದು ಬ್ರಹ್ಮಕಾಂಡ, ಎರಡನೆಯದು ಪ್ರೇತಕಾಂಡ. ಮೊದಲನೆಯ ಬ್ರಹ್ಮಕಾಂಡವನ್ನು ಯಾವಾಗ ಬೇಕಾದರೂ ಅಧ್ಯಯನ ಮಾಡಬಹುದು. ಆದರೆ ಪ್ರೇತಕಾಂಡವನ್ನು ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಅಧ್ಯಯನ ಮಾಡಬೇಕು. ಧರ್ಮಗ್ರಂಥಗಳನ್ನು ದೇವರು ಮಾನವ ಕುಲದ ಏಳಿಗೆಗಾಗಿಯೇ ರಚಿಸಿದ್ದಾನೆ. ಈಗ ಗರುಡ ಪುರಾಣದ ಪ್ರಕಾರ ಮರಣದ ನಂತರ ನಡೆಯುವ ಘಟನೆಗಳನ್ನು ತಿಳಿಯೋಣ. ನಮ್ಮ ದೇಹ ಬದುಕಿರಬೇಕಾದರೆ ಪ್ರಮುಖವಾಗಿ ಮೂರು ಜನ ನಮ್ಮ ದೇಹದ ಒಳಗಿರಬೇಕು. ಒಂದು ನಮ್ಮ ಆತ್ಮ, ಎರಡನೆಯವರು ಮುಖ್ಯ ಪ್ರಾಣದೇವರು ಹಾಗೂ ಮೂರನೆಯವರು ಸರ್ವೋತ್ತಮನಾದ ಶ್ರೀಹರಿ. ನಮ್ಮ ದೇಹದಲ್ಲಿರುವ ನಮ್ಮ ಆತ್ಮವನ್ನ ಭಗವಂತನಾದ ಶ್ರೀಹರಿಯ ಆದೇಶದಂತೆ ಮುಖ್ಯ ಪ್ರಾಣದೇವರು ನಿಯಂತ್ರಿಸುತ್ತಾರೆ. ನಾವು ಉಸಿರಾಡುತ್ತಿರಲು ಆ ಮುಖ್ಯ ಪ್ರಾಣದೇವರೇ ಕಾರಣ. ಅಂದರೆ ಇದರ ಅರ್ಥ ನಮ್ಮ ಆತ್ಮ ಸ್ವತಂತ್ರವಾಗಿ ನಮ್ಮ ದೇಹದಲ್ಲಿ ಇರಲು ಸಾಧ್ಯವಿಲ್ಲ. ಶ್ರೀಹರಿವಾಯುಗಳ ಅಧೀನವಾಗಿಯೇ ನಮ್ಮ ಆತ್ಮ ದೇಹದಲ್ಲಿ ಇರುತ್ತದೆ. ಆತ್ಮದ ಪೂರ್ವಜನ್ಮದ ಕರ್ಮಾನುಸಾರ ಅದರ ಆಯಸ್ಸು ಮುಗಿದಾಗ ಮುಖ್ಯಪ್ರಾಣದೇವರು ಆತ್ಮವನ್ನು ಆ ದೇಹದಿಂದ ಹೊರಗೆ ಕರೆದುಕೊಂಡು ಬರುತ್ತಾರೆ. ಆಗ ಆ ದೇಹ ಜಡವಾಗುತ್ತದೆ. ಇವತ್ತಿಗೂ ಯಾರಾದರೂ ಮರಣಿಸಿದರೆ ಪ್ರಾಣ ಹೋಯಿತು ಎನ್ನುತ್ತಾರೆಯೇ ಹೊರತು ಆತ್ಮ ಹೋಯಿತು ಎನ್ನುವುದಿಲ್ಲ. ಅಂದರೆ ನಮ್ಮ ಹುಟ್ಟು ಮತ್ತು ಸಾವು ಮುಖ್ಯ ಪ್ರಾಣದೇವರ ಮತ್ತು ಅವರ ಅಂತರ್ಯಾಮಿಯಾದ ಶ್ರೀಮನ್ನಾರಾಯಣನ ಅಧೀನವಾಗಿದೆ. ಮನುಷ್ಯ ಸಾಯುವ ಕ್ಷಣದಲ್ಲಿ ಮನುಷ್ಯನಿಗೆ ದಿವ್ಯ ದೃಷ್ಟಿ ಬರುತ್ತದೆ. ಪುಣ್ಯಕರ್ಮಗಳನ್ನು ಮಾಡಿರುವ ಮನುಷ್ಯನಿಗೆ ಸಾಯುವ ಸಮಯದಲ್ಲಿ ಆ ದಿವ್ಯ ದೃಷ್ಟಿಯಿಂದ ವಿಷ್ಣುದೂತರ ದರ್ಶನವಾಗುತ್ತದೆ. ಪಾಪಕರ್ಮಗಳನ್ನೇ ಅಧಿಕವಾಗಿ ಮಾಡಿರುವ ಮನುಷ್ಯನಿಗೆ ಘೋರ ಭಯಂಕರ ರೂಪದ ಯಮದೂತರ ದರ್ಶನವಾಗುತ್ತದೆ. ಯಮದೂತರ ದರ್ಶನದ ನಂತರ ಮನುಷ್ಯ ಮಾತನಾಡಲು ಪ್ರಯತ್ನಿಸುತ್ತಾನೆ, ಆದರೆ ಆಗುವುದಿಲ್ಲ. ಆಗ ಆ ದೇಹದಲ್ಲಿರುವ ಮುಖ್ಯ ಪ್ರಾಣ ದೇವರು ಈ ಆತ್ಮವನ್ನ ತಾತ್ಕಾಲಿಕವಾದ ವಾಯುಪ್ರಾಚುರ್ಯವಾದ ದೇಹದಲ್ಲಿ ಪ್ರವೇಶಿಸುವಂತೆ ಮಾಡಿ ಆ ದೇಹದಿಂದ ಆತ್ಮವನ್ನ ಹೊರಗೆ ಹೋಗುವಂತೆ ಮಾಡುತ್ತಾರೆ. ಆಗ ಬಂದಿರುವ ಯಮದೂತರು ವಾಯುಪ್ರಾಚುರ್ಯವಾದ ದೇಹದಲ್ಲಿ ಪ್ರವೇಶಿಸಿರುವ ಆತ್ಮನಿಗೆ ಪಾಶದಿಂದ ಬಂಧಿಸುತ್ತಾರೆ. ಪುಣ್ಯವಂತರಿಗೆ ಕಣ್ಣು, ಕಿವಿ, ಬಾಯಿ, ಮೂಗು ಮುಂತಾದ ದ್ವಾರಗಳಿಂದ ಪ್ರಾಣ ಹೋದರೆ ಪಾಪಿಗಳಿಗೆ ಅಧೋದ್ವಾರಗಳ ಮುಖಾಂತರ ಪ್ರಾಣ ಹೋಗುತ್ತದೆ. ದೇಹದಿಂದ ಆತ್ಮ ಹೊರಹೋಗುವಾಗ ಮನುಷ್ಯನಿಗೆ 1000 ವಿಷಪೂರಿತ ಚೇಳುಗಳು ಒಟ್ಟಿಗೆ ಕಚ್ಚಿದರೆ ಎಷ್ಟು ನೋವಾಗುತ್ತದೆಯೋ ಅಷ್ಟು ನೋವು ಆಗುತ್ತದೆ. ಇಂತಹ ಭಯಂಕರವಾದ ನೋವನ್ನು ಅನುಭವಿಸುತ್ತಾ ಆತ್ಮವು ದೇಹದಿಂದ ಹೊರಗೆ ಬರುತ್ತದೆ.
ನಂತರ ದೇಹದಿಂದ ಹೊರಬಂದ ಆತ್ಮವನ್ನು ಯಮದೂತರು ಭೂಮಿಯಿಂದ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಯೋಜನಗಳು ದೂರದಲ್ಲಿರುವ ಯಮಲೋಕಕ್ಕೆ ವ್ಯಕ್ತಿ ಮರಣಿಸಿದ ಸುಮಾರು 4 ಗಂಟೆಗಳ ಒಳಗೆ ಕರೆದುಕೊಂಡು ಹೋಗುತ್ತಾರೆ. ನಂತರ ವಾಯುಪ್ರಾಚುರ್ಯದ ಶರೀರವನ್ನು ಪಡೆದು ಯಮಲೋಕವನ್ನು ಪ್ರವೇಶಿಸಿರುವ ವ್ಯಕ್ತಿಯ ತಲೆಯ ಮೇಲೆ ಯಮದಂಡವನ್ನು ಯಮಧರ್ಮದೇವರು ಇಡುತ್ತಾರೆ. ನಂತರ ಚಿತ್ರಗುಪ್ತರು ಬರೆದಿರುವ ಮರಣಿಸಿದ ವ್ಯಕ್ತಿಯ ಪಾಪ ಅಥವಾ ಪುಣ್ಯಗಳನ್ನು ಪರಾಮರ್ಶಿಸಿದ ನಂತರ ಮತ್ತೆ ಆ ವಾಯುಪ್ರಾಚುರ್ಯದ ದೇಹವನ್ನು ಹೊಂದಿರುವ ಆತ್ಮವನ್ನು ಮತ್ತೆ ಕ್ಷಣ ಮಾತ್ರದಲ್ಲಿ ಭೂಮಿಗೆ ಕಳಿಸಲಾಗುತ್ತದೆ. ವಾಯುಪ್ರಾಚುರ್ಯದ ದೇಹದಿಂದ ಯಮಲೋಕಕ್ಕೆ ಹೋಗಿ ಪುನಃ ಭೂಮಿಗೆ ಬಂದ ಆತ್ಮ ತನ್ನ ದೇಹಕ್ಕೆ ಯಾವ ಸ್ಥಳದಲ್ಲಿ ಅಂತ್ಯಕ್ರಿಯೆ ಮಾಡಲು ಸಿದ್ಧತೆ ನಡೆಯುತ್ತಿದೆಯೋ ಆ ಸ್ಥಳಕ್ಕೆ ಬಂದು ಆ ದೇಹದ ಒಳಗೆ ಮತ್ತೆ ಪ್ರವೇಶಿಸಲು ಪ್ರಯತ್ನಿಸುತ್ತದೆ. ಆದರೆ ಅದು ಆಗುವುದಿಲ್ಲ. ಏಕೆಂದರೆ ಒಂದು ಆತ್ಮ ದೇಹದ ಒಳಗೆ ಪ್ರವೇಶಿಸಬೇಕಾದರೆ ನವರಂಧ್ರಗಳ ಮುಖಾಂತರವೇ ಪ್ರವೇಶಿಸಬೇಕು. ಆದರೆ ಆಯಸ್ಸು ಮುಗಿದ ಆತ್ಮವನ್ನ ದೇಹದಿಂದ ಹೊರತರಬೇಕಾದರೆ ಮುಖ್ಯ ಪ್ರಾಣದೇವರು ಮತ್ತೆ ಆ ಆತ್ಮ ದೇಹದ ಒಳಗೆ ಪ್ರವೇಶಿಸದಂತೆ ಆ ಮರಣಿಸಿದ ವ್ಯಕ್ತಿಯ ದೇಹದಲ್ಲಿರುವ ನವರಂಧ್ರಗಳನ್ನು ಬಂಧಿಸಿ ತಾವೂ ಹೊರಬಂದಿರುತ್ತಾರೆ. ಅಂದರೆ ಇದರ ಅರ್ಥ, ಎಲ್ಲಿಯವರೆಗೆ ಮುಖ್ಯಪ್ರಾಣದೇವರು ನಮ್ಮ ದೇಹದಲ್ಲಿ ಇರುತ್ತಾರೆಯೋ ಅಲ್ಲಿಯವರೆಗೆ ನಮ್ಮ ಆತ್ಮ ಕೂಡ ದೇಹದಲ್ಲಿ ಇರುತ್ತದೆ. ಮುಖ್ಯಪ್ರಾಣದೇವರು ನಮ್ಮ ದೇಹದಿಂದ ಹೊರಬಂದಾಗ ನಮ್ಮ ಆತ್ಮವೂ ಕೂಡ ದೇಹದಿಂದ ಹೊರಬರುತ್ತದೆ. ನಂತರ ತನ್ನ ದೇಹದ ಒಳಗೆ ಮತ್ತೆ ಪ್ರವೇಶಿಸಲು ಆಗದೆ ಆತ್ಮ ತನ್ನ ಕುಟುಂಬಸ್ಥರು, ಬಂಧು ಮಿತ್ರರು ಸೇರಿರುವುದನ್ನು ನೋಡಿ ದುಃಖಪಡುತ್ತಾ ಅಂತ್ಯಕ್ರಿಯೆ ನಡೆಯುವ ಸ್ಥಳದಲ್ಲಿ ನಡೆಯುತ್ತಿರುವ ಎಲ್ಲ ಕ್ರಿಯೆಗಳನ್ನು ನೋಡುತ್ತಾ ನಿಲ್ಲುತ್ತದೆ. ಆಗ ಆ ಆತ್ಮಕ್ಕೆ ಸ್ವಲ್ಪ ಸಮಾಧಾನವಾಗಬೇಕಾದರೆ ಅಂತ್ಯಕ್ರಿಯೆ ನಡೆಯುತ್ತಿರುವ ಸ್ಥಳದಲ್ಲಿ ಸೇರಿರುವ ಜನರು ನಾರಾಯಣನ ನಾಮಸ್ಮರಣೆಯನ್ನು ಮಾಡಬೇಕು. ಆದರೆ ಅಲ್ಲಿ ಸೇರಿರುವ ಜನರು ವಿಷ್ಣು ನಾಮಸ್ಮರಣೆಯನ್ನೇ ಮಾಡದೆ ಕೆಲವರು ದುಃಖದಿಂದ, ಕೆಲವರು ನಾಟಕೀಯವಾದ ದುಃಖದಿಂದ ಹರಟೆ ಹೊಡೆಯುತ್ತಾ ಅಂತ್ಯಕ್ರಿಯೆಯ ಸ್ಥಳದಲ್ಲಿ ಇರುತ್ತಾರೆ. ಈ ಆತ್ಮ ಅವರ ಬಳಿಗೆ ಹೋಗಿ ಅಳುವನ್ನು ನಿಲ್ಲಿಸಿ ನಾರಾಯಣನ ನಾಮಸ್ಮರಣೆಯನ್ನು ಮಾಡುವಂತೆ ಬೇಡುತ್ತದೆ. ಆದರೆ ಭೌತಿಕ ದೇಹಗಳನ್ನು ಹೊಂದಿರುವ ಅಲ್ಲಿರುವ ಜನರಿಗೆ ಸೂಕ್ಷ್ಮ ಶರೀರವನ್ನು ಹೊಂದಿರುವ ಈ ಆತ್ಮದ ಮಾತು ಕೇಳಿಸುವುದೇ ಇಲ್ಲ. ತನ್ನ ದೇಹದ ಅಂತ್ಯಕ್ರಿಯೆಯನ್ನು ದೇವರ ನಾಮಸ್ಮರಣೆ ಮಾಡದೇ ನಡೆಸುತ್ತಿರುವ ತನ್ನ ಬಂಧು ಮಿತ್ರರನ್ನು ನೋಡಿ ಆ ಆತ್ಮ ಮತ್ತಷ್ಟು ದುಃಖ, ನೋವನ್ನು ಅನುಭವಿಸುತ್ತದೆ.
ನಂತರ ಆ ಮರಣ ಹೊಂದಿರುವ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡಿದಾಗ, ಒಬ್ಬ ವ್ಯಕ್ತಿ ಬದುಕಿದ್ದಾಗ ಅವನ ದೇಹಕ್ಕೆ ಬೆಂಕಿ ಹಚ್ಚಿದರೆ ಎಷ್ಟು ನೋವು ಆಗುತ್ತದೆಯೋ ಅಷ್ಟೇ ಪ್ರಮಾಣದ ನೋವು ಯಾತನೆ ತನ್ನ ದೇಹಕ್ಕೆ ಅಗ್ನಿಸ್ಪರ್ಶ ಮಾಡಿದಾಗ ಈ ವಾಯು ಪ್ರಾಚುರ್ಯದ ದೇಹದಲ್ಲಿ ಇರುವ ಆತ್ಮಕ್ಕೆ ಆಗುತ್ತದೆ. ಚಿತೆಗೆ ಅಗ್ನಿಸ್ಪರ್ಶವಾದ ನಂತರ ವಾಯು ಪ್ರಾಚುರ್ಯದ ಶರೀರದಲ್ಲಿರುವ ಈ ಆತ್ಮವನ್ನ ಮುಖ್ಯ ಪ್ರಾಣದೇವರು ಪ್ರೇತ ಶರೀರಕ್ಕೆ ಪ್ರವೇಶಿಸುವಂತೆ ಮಾಡುತ್ತಾರೆ. ಆದರೆ ಈ ಪ್ರೇತ ಶರೀರಕ್ಕೆ ಪೂರ್ಣವಾದ ರೂಪ ಬಂದಿರುವುದಿಲ್ಲ. ವ್ಯಕ್ತಿ ಮರಣ ಹೊಂದಿದ ಮೊದಲನೆಯ ದಿನದಿಂದ 11 ದಿನಗಳವರೆಗೆ ಕುಟುಂಬಸ್ಥರು ಇಡುವ ಪಿಂಡ ಪ್ರದಾನದಿಂದ ಈ ಪ್ರೇತ ದೇಹ ಅಭಿವೃದ್ಧಿ ಹೊಂದುತ್ತಾ ಅದಕ್ಕೆ ಅಂಗಾಂಗಗಳು ಬರುತ್ತವೆ. ಇದನ್ನು ಅರ್ಥ ಮಾಡಿಕೊಳ್ಳಲು ಒಂದು ಉದಾಹರಣೆ ನೀಡಬಹುದಾದರೆ, ಗರ್ಭದಲ್ಲಿರುವ ಮಗುವಿಗೆ ಮೊದಲನೆಯ ತಿಂಗಳು ಪೂರ್ಣವಾಗಿ ದೇಹ ಅಭಿವೃದ್ಧಿ ಹೊಂದಿರುವುದಿಲ್ಲ. ತಿಂಗಳುಗಳು ಕಳೆದಂತೆ ಗರ್ಭದಲ್ಲಿರುವ ಮಗುವಿಗೆ ಕೈಕಾಲುಗಳು, ಕಣ್ಣು, ಕಿವಿ ಮುಂತಾದ ಅಂಗಾಂಗಗಳು ನಿಧಾನವಾಗಿ ರೂಪ ಪಡೆಯುವಂತೆ ಅಗ್ನಿಸ್ಪರ್ಶದ ನಂತರ ಪ್ರೇತದೇಹ ಪಡೆದಿರುವ ಆತ್ಮದ ದೇಹವೂ ಕೂಡ ಅದೇ ರೀತಿ ಸತ್ತ ದಿನದಿಂದ ಮುಂದಿನ 11 ದಿನಗಳವರೆಗೆ ನಿಧಾನವಾಗಿ ಕುಟುಂಬಸ್ಥರು ಇಡುವ ಪಿಂಡದಿಂದ ರೂಪುಗೊಳ್ಳುತ್ತದೆ. ಒಂದು ವೇಳೆ ಕುಟುಂಬಸ್ಥರು ಸರಿಯಾಗಿ ಕಾರ್ಯವನ್ನು ಮಾಡದಿದ್ದರೆ ಆತ್ಮ ಪಡೆದಿರುವ ಪ್ರೇತದೇಹ 11 ದಿನಗಳಲ್ಲಿ ಸರಿಯಾಗಿ ಅಂಗಾಂಗಗಳನ್ನು ಪಡೆಯುವುದಿಲ್ಲ. ಇದರಿಂದ ಆತ್ಮ ಮತ್ತಷ್ಟು ದುಃಖ ನೋವನ್ನು ಅನುಭವಿಸಬೇಕಾಗುತ್ತದೆ. 11 ದಿನದ ತನಕ ಪ್ರೇತ ದೇಹದಲ್ಲಿರುವ ಆತ್ಮನಿಗೆ ವಾಯುದೇವರು 11ನೆಯ ದಿನದ ಕಾರ್ಯದ ನಂತರ ಆತ್ಮವನ್ನು ಪ್ರೇತ ದೇಹದಿಂದ ಹೊರತಂದು ಹೊಸದಾದ ಯಾತನಾ ದೇಹದ ಒಳಗೆ ಪ್ರವೇಶಿಸುವಂತೆ ಮಾಡುತ್ತಾರೆ. ಈ ಯಾತನಾ ದೇಹವನ್ನು ಪಡೆದ ನಂತರ ಆತ್ಮ ಈ ಭೂಮಿಯನ್ನು ಬಿಟ್ಟು ಯಮದೂತರೊಂದಿಗೆ ಯಮಲೋಕದ ಕಡೆ ಪ್ರಯಾಣ ಮಾಡಲು ಆರಂಭಿಸುತ್ತದೆ. ವ್ಯಕ್ತಿ ಮರಣ ಹೊಂದಿದ 11ನೇ ದಿನದ ನಂತರ ಯಾತನಾ ದೇಹವನ್ನು ಪಡೆದು ಯಮಲೋಕದ ಕಡೆ ಹೋಗುವ ಆತ್ಮ ಯಮಲೋಕವನ್ನು ಸೇರಬೇಕಾದರೆ ಒಂದು ವರ್ಷಗಳ ಸಮಯ ಬೇಕಾಗುತ್ತದೆ. ಈ ಯಾತನಾ ದೇಹವೂ ಕೂಡ ಒಂದೇ ಬಾರಿ ರೂಪುಗೊಳ್ಳುವುದಿಲ್ಲ. ಸತ್ತ ನಂತರ ಕುಟುಂಬಸ್ಥರು ಪೂರ್ತಿ ಒಂದು ವರ್ಷಗಳ ಕಾಲ ಇಡುವ ಮಾಸಿಕ, ತ್ರೈಮಾಸಿಕ ಪಿಂಡಗಳಿಂದ ಈ ಯಾತನಾ ದೇಹದಲ್ಲಿ ಅಂಗಾಂಗಗಳು ರೂಪುಗೊಳ್ಳುತ್ತಾ ಹೋಗುತ್ತವೆ. ಒಂದು ವೇಳೆ ಒಂದು ವರ್ಷಗಳ ಕಾಲ ಪಿಂಡವನ್ನು ಸರಿಯಾಗಿ ಇಡದಿದ್ದರೆ ಅದರ ಯಾತನಾ ದೇಹ ಸರಿಯಾಗಿ ಅಭಿವೃದ್ಧಿ ಹೊಂದುವುದಿಲ್ಲ. ಇದರಿಂದ ಆ ಆತ್ಮದ ಯಮಲೋಕ ಪ್ರಯಾಣ ತುಂಬಾ ಕಷ್ಟಕರವಾಗುತ್ತದೆ. ಯಮಮಾರ್ಗದಲ್ಲಿ ಆ ಆತ್ಮ ತುಂಬಾ ದುಃಖವನ್ನು ಅನುಭವಿಸುತ್ತಾ ಸಾಗಬೇಕಾಗುತ್ತದೆ.
ನಂತರ ಒಂದು ವರ್ಷಗಳ ಕಾಲ ಯಾತನಾ ದೇಹದಲ್ಲಿ ಪ್ರಯಾಣ ಮಾಡಿ ಯಮಮಾರ್ಗದ 16 ಸ್ಥಳಗಳನ್ನು ದಾಟಿ ಮತ್ತು ಘೋರವಾದ ಯಮಮಾರ್ಗದಲ್ಲಿ ಹರಿಯುವ ವೈತರಣಿ ನದಿಯನ್ನು ದಾಟಿ ಯಮಲೋಕವನ್ನು ಆತ್ಮ ಪ್ರವೇಶಿಸುತ್ತದೆ. ನಂತರ ಯಮಲೋಕದಲ್ಲಿ ಆ ಆತ್ಮದ ಪಾಪ ಪುಣ್ಯಗಳ ಆಧಾರದಲ್ಲಿ ಅದಕ್ಕೆ ಸ್ವರ್ಗ ಅಥವಾ ನರಕಲೋಕಗಳ ಪ್ರವೇಶವಾಗುತ್ತದೆ. ಆ ಲೋಕಗಳಲ್ಲಿ ಸುಖ ದುಃಖಗಳನ್ನು ಅನುಭವಿಸಿದ ನಂತರವೂ ಆ ಆತ್ಮದ ಪ್ರಾರಬ್ಧ ಕರ್ಮದಲ್ಲಿ ಸ್ವಲ್ಪ ಭಾಗ ಉಳಿದಿರುತ್ತದೆ. ನಂತರ ಆ ಪ್ರಾರಬ್ಧ ಕರ್ಮದ ಆಧಾರದಲ್ಲಿ ಮತ್ತೆ ಭೂಲೋಕದಲ್ಲಿ ಮರುಜನ್ಮ ಪಡೆಯುತ್ತದೆ. ಇದರಲ್ಲಿ ನಾವು ಗಮನಿಸಬೇಕಾದ ಅಂಶವೆಂದರೆ, ಸಾಯುವ ಕ್ಷಣದಲ್ಲಿ ಆತ್ಮಕ್ಕೆ ವಾಯುಪ್ರಾಚುರ್ಯವಾದ ದೇಹ ಬರುತ್ತದೆ. ಅಗ್ನಿಸ್ಪರ್ಶದ ನಂತರ ಪ್ರೇತ ದೇಹ ಬರುತ್ತದೆ. 11 ದಿನಗಳ ನಂತರ ಪ್ರೇತ ದೇಹ ತೊರೆದು ಯಮಮಾರ್ಗದ ಪ್ರಯಾಣಕ್ಕೆ ಯಾತನಾ ದೇಹ ಬರುತ್ತದೆ. ಯಾತನಾ ದೇಹದಲ್ಲಿ ದುಃಖವನ್ನು ಅನುಭವಿಸಿದ ನಂತರ ಆತ್ಮ ಮತ್ತೆ ಭೂಮಿಯಲ್ಲಿ ಪಂಚಭೂತಗಳಿಂದ ಆದ ಶರೀರದಲ್ಲಿ ಜನ್ಮ ಪಡೆಯುತ್ತದೆ. ಅಂದರೆ ಆತ್ಮ ದೇಹವಿರದೆ ಯಾವ ಕಾಲದಲ್ಲೂ ಇರಲು ಸಾಧ್ಯವಿಲ್ಲ. ಹೀಗೆ ಆತ್ಮ ಮೋಕ್ಷವನ್ನು ಪಡೆಯುವ ತನಕ ಈ ಹುಟ್ಟು ಸಾವುಗಳ ಚಕ್ರದಲ್ಲಿ ನಿರಂತರ ತಿರುಗುತ್ತಿರುತ್ತದೆ. ಮೋಕ್ಷ ಸಿಕ್ಕಿರುವ ಆತ್ಮಕ್ಕೆ ಈ ಜನನ ಮರಣದ ಚಕ್ರದ ಬಂಧನವಿಲ್ಲ. ಈ ಹುಟ್ಟು ಸಾವುಗಳಿಂದ ಬಿಡುಗಡೆಗೊಂಡು ಶಾಶ್ವತವಾದ ಮೋಕ್ಷವನ್ನು ಪಡೆಯಬೇಕಾದರೆ ನಾವು ನಿರಂತರ ವಿಷ್ಣುನಾಮ ಸ್ಮರಣೆಯನ್ನು ಮಾಡಬೇಕು. ಕಾಯೇನ ವಾಚ ಮನಸೈಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೈತಿ ಸಮರ್ಪಯಾಮಿ. ಸಂತತಂ ಚಿಂತಯೇನಂತಂ ಅಂತಕಾಲೇ ವಿಶೇಷತಃ ನೈವೋದಾಪುಃ ಗೃಣಂತೋಂತಂ ಯದ್ಗುಣಾನಾಂ ಅಜಾದಯಃ.